ಸ್ನೇಹಿತರೆಲ್ಲರಿಗೂ ನಮಸ್ಕಾರ. Welcome to my channel. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಧೈರ್ಯವಾಗಿ ಎದುರಿಸೋದನ್ನು ಕಲಿಬೇಕು. ಸಮಸ್ಯೆಗಳು ಬಂತೆಂದು ಕುಗ್ಗದೆ ಧೈರ್ಯದಿಂದಿದ್ದರೆ, ಸಕಾರಾತ್ಮಕವಾಗಿ ಚಿಂತಿಸಿದರೆ ಸಮಸ್ಯೆಗಳು ಅರ್ಧ ಬಗೆಹರಿದಂತೆ. ಸಮುದ್ರದಲ್ಲಿ ದಾರಿ ತಪ್ಪಿ ಎಷ್ಟೋ ದಿನಗಳ ಕಾಲ ದ್ವೀಪದಲ್ಲಿ ವಾಸಿಸಿ ಕೊನೆಗೆ ಅಲ್ಲಿಂದ ಪಾರಾಗಿ ಬಂದ ನಾವಿಕನ ಕಥೆಯನ್ನು ನೀವು ಕೇಳಿ ನಿಮಗೆ ಆತ್ಮಸ್ಥೈರ್ಯ ಅನ್ನೋದು ತುಂಬ ಹೆಚ್ಚಾಗುತ್ತೆ. ಈ ವಿಡಿಯೋದಲ್ಲಿ ಆ ಕಥೆಯ ಮೂಲಕ ನಿಮಗೆ ಒಂದು ಸಂದೇಶವನ್ನು ಕೊಡಲು ಬಯಸ್ತೀನಿ. ಒಳ್ಳೆಯದನ್ನೇ ಯೋಚಿಸಬೇಕು, ಹಾಗೆ ಒಳ್ಳೆಯದನ್ನೇ ಮಾಡಬೇಕು ಎನ್ನುತ್ತಾರೆ. ನಿಮ್ಮ ತಲೆಯಲ್ಲಿ ಸಕಾರಾತ್ಮಕ ಯೋಚನೆಗಳಿದ್ದರೆ ಎಲ್ಲವೂ ಒಳ್ಳೆಯದಾಗುತ್ತದೆ. ಆದರೆ ಕೆಲವರು ಪ್ರತಿ ಬಾರಿಯೂ ನಕಾರಾತ್ಮಕವಾಗಿ ಚಿಂತಿಸುತ್ತಾರೆ, ಕೆಟ್ಟ ಆಲೋಚನೆಗಳನ್ನೇ ಮಾಡುತ್ತಾರೆ. ಆದರೆ ಒಳ್ಳೆಯ ಆಲೋಚನೆಗಳು ನಿಮಗೆ ಒಳ್ಳೆಯದನ್ನೇ ಮಾಡುತ್ತದೆ. ಇನ್ನು ಒಬ್ಬ ನಾವಿಕನು ತನ್ನ ಸಿಬ್ಬಂದಿಯೊಂದಿಗೆ ಸಮುದ್ರದಲ್ಲಿ ಪ್ರಯಾಣಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ದೊಡ್ಡ ಬಿರುಗಾಳಿ ಬೀಸಿ ಹಡಗು ಜನವಸತಿ ಇಲ್ಲದ ದ್ವೀಪದ ಕಡೆಗೆ ಸಾಗುತ್ತದೆ. ಅನೇಕ ನಾವಿಕರು ಭಯದಿಂದ ಸಮುದ್ರಕ್ಕೆ ಹಾರಿದರೆ ಮತ್ತೊಬ್ಬ ನಾವಿಕ ಹಡಗು ಎಲ್ಲಿಗೆ ಹೋಗುತ್ತದೆಯೋ ಅಲ್ಲಿಗೆ ಹೋಗಲು ನಿರ್ಧರಿಸಿದ. ಇದರಿಂದ ತನ್ನ ಪ್ರಾಣವಾದರೂ ಉಳಿಯುತ್ತೆಂದು ಎಂಬ ಯೋಚನೆ ಆತನದ್ದು. ಕೊನೆಗೆ ಹಡಗು ಒಂದು ನಿರ್ದಿಷ್ಟ ನಿರ್ಜನ ದ್ವೀಪಕ್ಕೆ ಹೋಗಿ ನಿಂತಿತು. ಇತರ ನಾವಿಕರು ಏನಾದರೆಂದು ತಿಳಿಯಲಿಲ್ಲ. ಆದರೆ ಈತ ಬದುಕಿ ಉಳಿದ. ಆದರೂ ಈ ದ್ವೀಪದಿಂದ ಹೊರಗೆ ಹೋಗಲು ನಿರ್ಧರಿಸಿದ. ಒಂದೇ ಒಂದು ಹಡಗು ಈ ಕಡೆ ಬರಲಿಲ್ಲ. ಪ್ರಯತ್ನಿಸಿ ಸುಸ್ತಾಗಿ ಕೊನೆಗೆ ನನ್ನ ಜೀವನ ಇಲ್ಲೇ ಇದೆ ಎಂದು ನಿರ್ಧರಿಸಿದನು. ಕಟ್ಟಿಗೆಗಳನ್ನು ಸಂಗ್ರಹಿಸಿ ಸಣ್ಣ ಗುಡಿಸಲು ಕಟ್ಟಲು ಆರಂಭಿಸಿದ. ಆ ನಾವಿಕ ಕಾಡಿನಲ್ಲೇ ದೊರೆಯುವ ಹಣ್ಣು ಹಂಪಲು ತಿನ್ನುತ್ತಾ ಜೀವನವನ್ನು ಕಳೆಯುತ್ತಾ ಅದೇ ರೀತಿ ಕೆಲವು ದಿನಗಳ ಕಾಲ ಕಳೆಯಿತು. ಆ ನಾವಿಕ ಕಾಡಿನಲ್ಲಿ ಆಹಾರ ಹುಡುಕಿ ಹೊರಟನು. ಅಲ್ಲಿಂದ ಬರುವಷ್ಟರಲ್ಲಿ ಆತನ ಗುಡಿಸಲಿಗೆ ಬೆಂಕಿ ಬಿದ್ದಿತ್ತು. ಆತನಿಗಿದ್ದ ಒಂದೇ ಒಂದು ಸೂರು ಗುಡಿಸಲು. ಆದರೆ ಅದನ್ನು ಕಳೆದುಕೊಂಡ ಆತ ಬಹಳ ಬೇಸರಗೊಂಡಿದ್ದಾನೆ. ಇಷ್ಟಾದರೂ ಆತನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಕಡಿಮೆ ಆಗಲಿಲ್ಲ. ಮತ್ತೆ ಗುಡಿಸಲನ್ನು ಕಟ್ಟಿ ಜೀವಿಸಲು ಆರಂಭಿಸಿದ. ಒಮ್ಮೆ ಒಂದು ಹಡಗು ಸಮುದ್ರದಲ್ಲಿ ಕಾಣಿಸತೊಡಗಿತು. ಅದನ್ನು ನೋಡಿ ಆ ನಾವಿಕನಿಗೆ ಆಶ್ಚರ್ಯದ ಜೊತೆಗೆ ಬಹಳ ಖುಷಿಯಾಯಿತು. ಸಕಾರಾತ್ಮಕ ಆಲೋಚನೆಯಿಂದಲೇ ಬದುಕುಳಿದ ನಾವಿಕ. ದ್ವೀಪದ ಬಳಿ ನಿಂತ ಹಡಗಿಗೆ 4ರಿಂದ 5 ಜನ ಕೆಳಗೆ ಇಳಿದರು. ಇತ್ತ ಹೋಗುವಾಗ ದಟ್ಟ ಹೊಗೆ ಕಾಣಿಸಿಕೊಂಡಿತ್ತು. ಏನಾಗಿರಬಹುದೆಂದು ನೋಡಲು ಇತ್ತ ಬಂದೆವು, ಆದರೆ ಇಲ್ಲಿ ನೀವು ಕಂಡಿರಿ ಎಂದು ಹೇಳಿದಾಗ ನಾವಿಕನಿಗೆ ನನ್ನ ಗುಡಿಸಲು ಬೆಂಕಿಗೆ ಆಹುತಿಯಾಗಿದ್ದು ಒಳ್ಳೆಯದಾಯಿತು ಎಂದುಕೊಂಡಿದ್ದ. ತನ್ನ ಹಡಗಿನಲ್ಲಿ ನಾವಿಕ ತನ್ನ ಮನೆ ಸೇರಿಕೊಳ್ಳುತ್ತಾನೆ. ಆದ್ದರಿಂದ ಬದುಕಿನಲ್ಲಿ ಎಷ್ಟೇ ಕಷ್ಟ ಬಂದರೂ ಖಿನ್ನತೆಗೆ ಒಳಗಾಗಬಾರದು. ನನ್ನ ಬದುಕು ಇನ್ನು ಮುಗಿಯಿತು ಎಂದು ಸಕಾರಾತ್ಮಕವಾಗಿ ಯೋಚಿಸಿದರೆ ಆಗುತ್ತದೆ. ಬದಲಿಗೆ ಏನೇ ಕಷ್ಟ ಬಂದರೂ ಎದುರಿಸುತ್ತೇವೆ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ ಎಂಬ ಸಕಾರಾತ್ಮಕ ಯೋಚನೆ ಇದ್ದರೆ ಮಾತ್ರ ಒಳ್ಳೆಯದಾಗುತ್ತದೆ. ಧನಾತ್ಮಕ ಚಿಂತನೆಗಳನ್ನು ಹೊಂದಿರುವ ವ್ಯಕ್ತಿಯನ್ನು ಯಾವುದೇ ಸೋಲು ನಿರುತ್ಸಾಹಗೊಳಿಸಲು ಸಾಧ್ಯವಿಲ್ಲ. ಈ ನಾವಿಕ ದ್ವೀಪದಲ್ಲಿ ಏಕಾಂಗಿಯಾಗಿ ವಾಸಿಸಬೇಕಾದಾಗ ಆತಂಕಗೊಂಡಿದ್ದರೆ ಪರಿಸ್ಥಿತಿ ವಿಭಿನ್ನವಾಗಿರುತ್ತಿತ್ತು. ಆತನ ಧೈರ್ಯದಿಂದ ಮುಂದುವರಿಯಲು ನಿರ್ಧರಿಸಿದ ಈ ನಾವಿಕನ ಜೀವನ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ, ಹಾಗೆ ನಿಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.